ಓಷನ್ ಪರ್ಲ್ ಉಜಿರೆಯಲ್ಲಿ ಪಂಜಾಬಿ ಆಹಾರ ಉತ್ಸವ ಭರ್ಜರಿಯಾಗಿ ನಡೆಯುತ್ತಿದ್ದು, ಆಹಾರ ಪ್ರೇಮಿಗಳ ಮನಸ್ಸಿಗೆ ಪಂಜಾಬ್ ತಿನಿಸುಗಳು ಸಂತೋಷವನ್ನ ನೀಡಿದೆ. ದೇಸಿ ತುಪ್ಪದ ಸವಿಯಾದ ರುಚಿಯೊಂದಿಗೆ ದೇಸಿ ರುಚಿ ಮತ್ತು ಪಂಜಾಬ್ನ ಅತ್ಯಂತ ದೇಸಿ ಪಾಕ ಪದ್ಧತಿ ಗ್ರಾಹಕರನ್ನ ಸೆಳೆದಿದೆ. ಇದೀಗ ಉಜಿರೆಯ ಓಷನ್ ಪರ್ಲ್ನಲ್ಲಿ ಪಂಜಾಬಿ ಆಹಾರ ಉತ್ಸವ ನಡೆಯುತ್ತಿದ್ದು, you plus ವಾಹಿನಿ ಜೊತೆ ಪಂಜಾಬ್ ಖಾದ್ಯ ಸವಿದ ಗ್ರಾಹಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಫುಡ್ ಒಳ್ಳೇದಿತ್ತು, ತುಂಬಾ ರುಚಿಯಾಗಿತ್ತು, ಖುಷಿ ಆಯ್ತು. ನಾವಂದ್ರೆ ಇದು ಸ್ಪೆಷಲ್ ಇದೆ ತಕೊಂಡದ್ದು, ತಾಲಿ ತಕೊಂಡದ್ದು. ಹ, ಒಳ್ಳೇದಿತ್ತು, ಒಳ್ಳೆ ಗುಡ್ ಸರ್ವಿಸ್ ಕೂಡ. Okay, thank you.
ಆ, ಇವತ್ತು ಓಷನ್ ಪರ್ಲಲ್ಲಿ Punjabi festival, yes, Punjabi first food festival ನಡೀತಾ ಇತ್ತು. ಸೊ ಅಲ್ಲಿಗೆ ಬಂದಿದ್ವಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಟ್ರೈ ಮಾಡಿದ್ವಿ, ಮೇನ್ ಕೋರ್ಸಲ್ಲಿ ಬಿಟ್ಟು ಎಲ್ಲ ಐಟಮ್ಸು ಚೆನ್ನಾಗಿದೆ. ಡೆಸರ್ಟ್ ತುಂಬ ಇಷ್ಟ ಆಯಿತು. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.